ನಾಡಿನ ಎಲ್ಲ ನನ್ನ ರೈತ ಬಂಧುಗಳಿಗೆ ವಿನಂತಿ, ಇದೇ ಬರ್ತಕ್ಕಂಥ ಡಿಸೆಂಬರ ಚಳಿಗಾಲ ಅಧಿವೇಶನ ಡಿಸೆಂಬರ್ ಹನ್ನೊಂದನೇ ತಾರೀಕು ನಮ್ಮ ಶಶಿಕಾಂತ್ ಗುರೂಜಿಯವರ ನೇತೃತ್ವದಲ್ಲಿ, ನಾಡಿನ ಎಲ್ಲ ಪರಮ ಪೂಜ್ಯರ ನೇತೃತ್ವದಲ್ಲಿ ಇವತ್ತು ನಾವು ಮೂವತ್ತೊಂದು ಜಿಲ್ಲೆಗಳ ಜ್ವಲಂತ ಸಮಸ್ಯೆಗಳ ಬದಲು ನೀರಾವರಿ ಬತ್ತು, ವಿದ್ಯುತ್ ಬತ್ತು ಮತ್ತು ಇವತ್ತು ರೈತರ ಸಂಪೂರ್ಣ ಸಾಲ ಮನ್ನಾ ಇರ್ಬೋದು, ಸಾಲ ವಸೂಲಾತಿ ನಿಲ್ಲಿಸೋದಿರ್ಬೋದು, ಬಗರ್ ಹುಕ್ಕಂ ಸಮಸ್ಯೆ ಇರ್ಬೋದು, ಮಹದಾಯಿ ಇರ್ಬೋದು, ಕೃಷ್ಣ ಮೇಲ್ದಂಡೆ ಏರ್ಸು ಹೆಚ್ಚಿಗೆ ತುಂಗಭದ್ರಾ, ಹೀಗೆ ನಾಡಿನ ಎಲ್ಲ ಆಲಮಟ್ಟಿ ಕಟ್ಟೆಗಳನ್ನ ಇವತ್ತು ಹೂಳೆತ್ತದಿರ್ಬೋದು, ಕೆರೆಯ ಹೂಳೆತ್ತಕ್ಕಂಥದ್ದಿರ್ಬೋದು, ಎಲ್ಲ ನೀರಾವರಿ ಯೋಜನೆಗಳು ಇರ್ಬೋದು, ಎಲ್ಲ ನಾಡಿನ ಮೂವತ್ತೊಂದು ಜಿಲ್ಲೆಗಳ ಜ್ವಲಂತ ಸಮಸ್ಯೆಗಳು ಇಟ್ಕೊಂಡ ಡಿಸೆಂಬರ್ ಹನ್ನೊಂದನೇ ತಾರೀಕು ಇವತ್ತು ಬೆಳಗಾವಿ ಸುವರ್ಣ ಸೌಧ ಎದುರುಗಡೆ ನಮ್ಮದ ಬೃಹತ್ವಾದ ಪ್ರತಿಭಟನೆ ಐತಿ. ಆ ಪ್ರತಿಭಟನೆಯಲ್ಲಿ ಪಕ್ಷಾತೀತವಾಗಿ ಎಲ್ಲ ನನ್ನ ರೈತ ಬಂಧುಗಳು ಹೆಂಗೆ ಗುರ್ಲಾಪುರ ವೇದಿಕೆಗೆ ಬಂದ ನೀವು ಕಬ್ಬಿನ ಬೆಲೆಯನ್ನು ಪಡ್ಕೋತಕ್ಕಂಥದ್ದಾತು, ಇವತ್ತು ಇಡೀ ಸರ್ಕಾರವನ್ನು ಎಚ್ಚರಿಸಬೇಕು. ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ರೈತರ ಅಧಿವೇಶನ ಆಗ್ಬೇಕಂದ್ರೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ತಾವೆಲ್ಲ ನನ್ನ ರೈತ ಬಂಧುಗಳು, ರೈತ ದೇವರುಗಳು, ರೈತ ತಾಯಂದಿರು, ತಾವೆಲ್ಲ ರೈತ ಯುವಕರು, ತಾವು ತಪ್ಪದೆ ನಮ್ಮ ಬದುಕಿನ ಆರ್ಥಿಕತೆಗಾಗಿ, ನಮ್ಮ ಬದುಕಿನ ರೈತರ ಮಕ್ಕಳ ರಕ್ಷಣೆಗಾಗಿ ತಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೀನಿ.